ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ ಒಂಬತ್ತು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಅರ್ಜುನ ತನ್ನ ಶಸ್ತ್ರವನ್ನೆಲ್ಲ ಬಿಟ್ಟ, ಕೃಷ್ಣನಿಗೆ ಕೇಳಿದ, ನಾನು ಗುರುಗಳನ್ನು ಹೇಗೆ ಹತ್ಯೆ ಮಾಡಲಿ, ನನ್ನ ಕೈಲಾಗೋದಿಲ್ಲ, ನನಗೆ ತಲೆ ಓಡ್ತಾ ಇಲ್ಲ, ನನ್ನ ಕಾರ್ಪಣ್ಯ ದೋಷದಿಂದ, ಹೇಡಿತನದ ದೋಷದಿಂದ ನನ್ನ ಬುದ್ಧಿ ಕೂಡ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನನಗೆ ಏನು ಶ್ರೇಯಸ್ಕರವೋ ಅದನ್ನು ನೀನೇ ಹೇಳು ಅಂತ ಹೇಳಿ ತಾನು ಕುಳಿತು ಬಿಟ್ಟ. ಆಗ ಕೃಷ್ಣ ಹೇಳ್ತಾನೆ, ಅಲ್ಲಪ್ಪ, ನೀನು ಯಾರ ಬಗ್ಗೆ ಯೋಚನೆ ಮಾಡಬೇಕಾದ್ದಿಲ್ವೋ ಅವರ ಬಗ್ಗೆ ಶೋಕವನ್ನು ಮಾಡ್ತೀಯ. ಅಶೋಚಾನ್ ಅನ್ನ ಶೋಚತ್ವಂ ಪ್ರಜ್ಞಾವಾಶ್ಚ ಭಾಸಸೆ. ಸರಿಯಾಗಿ ಒಳ್ಳೆ ತಿಳುವಳಿಕೆ ಇರೋವಂಥರನೇ ಮಾತಾಡ್ತೀಯ, ಆದರೆ ಅಳಿದವರಿಗೋಸ್ಕರ ಉಳಿದವರಿಗೋಸ್ಕರ ಪಂಡಿತರುಗಳು ತಿಳಿದವರು ಶೋಕಿಸುವುದಿಲ್ಲ. ಉಸಿರಿರುವವರಿಗೂ ಉಸಿರು ಹೋದಂತಹವರ ಬಗ್ಗೆ ಪಂಡಿತರಾದಂತಹವರು ಯೋಚನೆ ಮಾಡೋದಿಲ್ಲ ಅಂತ ಹೇಳಿದ. ಅದಾದ ಮೇಲೆ ಅವನು ಮುಂದುವರೆದು ಹೇಳ್ತಾನೆ, ನಾ ಯಾವುದೇ ಕಾಲದಲ್ಲಿ ನಾನಾಗಲಿ ನೀನಾಗಲಿ, ನಾನಿರಲಿಲ್ಲ ನೀನು ಇರಲಿಲ್ಲ ಅಥವಾ ಮುಂದೆ ಇರುವುದಿಲ್ಲ ಅಂತ ಕೂಡ ಇಲ್ಲ ಅಂತ ಕೂಡ ಹೇಳಿದ. ಆಮೇಲೆ ಯಾವ ರೀತಿನಪ್ಪ ಅಂತಂದರೆ, ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರ ತಥಾ ದೇಹಾಂತರ ಪ್ರಾಪ್ತಿರ್ಧೀರಸ್ತತ್ರ ನ ಮುಹ್ಯತೆ ಅಂತ ಹೇಳಿದ. ಯಾವ ರೀತಿಯಲ್ಲಿ ಈ ಮನುಷ್ಯನಿಗೆ ಹುಟ್ಟುವುದಕ್ಕೆ ಮುಂಚೆ ಬಾಲ್ಯ ಬರ್ತದೆ, ಕೌಮಾರ ಬರ್ತದೆ, ಯೌವನ ಬರ್ತದೆ, ಮುಪ್ಪು ಬರ್ತದೆ, ಅದೇ ರೀತಿಯಲ್ಲಿ ದೇಹಾಂತರ ಪ್ರಾಪ್ತಿ ಅಂದರೆ ಇನ್ನೊಂದು ದೇಹಕ್ಕೆ ಹೋಗುವುದು ಅಂತ ಕೂಡ ಒಂದು ಪ್ರತಿಕ್ರಿಯೆ, ಒಂದು ಕ್ರಿಯೆ ಇದೆ. ಆದ್ದರಿಂದ ನೀನು ಯೋಚನೆ ಮಾಡೋದಕ್ಕೆ ಯಾವ ಒಂದು ಕಾರಣವೂ ಇಲ್ಲ ಅಂತ ಹೇಳಿದ. ಅಂದರೆ ಮನುಷ್ಯನಿಗೆ ಹುಟ್ಟುವುದಕ್ಕೆ ಮೊದಲು ಅವನು ಇರಲಿಲ್ಲ, ಹುಟ್ಟಿದ ಮೇಲೆ ಬಾಲ್ಯ ಬಂತು, ಬಾಲ್ಯ ಆದಮೇಲೆ ಕೌಮಾರ ಬಂತು, ಬಾಲ್ಯ ಹೊರಟು ಹೋಯಿತು ಅಂತ ಹೇಳಿ ಅವ್ರಿಗೆ ನಾವೇನು ಅಳೋದಿಲ್ಲ. ಕೌಮಾರ ಹೊರಟು ಹೋಯಿತು, ಯೌವನ ಬಂತು ಅಂತ ಹೇಳಿ ಹೇಳುವುದಿಲ್ಲ. ಇನ್ನೂ ಯೌವನ ಬಂದಾಗ ಸಂತೋಷವನ್ನೇ ಪಡ್ತಾನೆ, ಸ್ವೇಚ್ಛೆಯಿಂದ ಇರ್ಬೋದು, ತಂದೆ ತಾಯಿಗಳು ಹೇಳ್ದಂಗೆ ಕೇಳೋಗೋದಿಲ್ಲ ಅಂತ ಹೇಳಿ. ಕೌಮಾರ ಹೋಯಿತು, ಮತ್ತೆ ಮುಪ್ಪು ಬಂತು. ಯಾವ ಒಂದು ಪರಿಸ್ಥಿತಿಯೂ ಶಾಶ್ವತವಾಗಿ ಉಳಿದಿಲ್ಲ. ಅದೇ ರೀತಿಯಲ್ಲಿ ಸಾವು ಬಂದಾಗಲೂ ಕೂಡ ನೀನು ಅಳತಕ್ಕಂಥದ್ದಲ್ಲ. ಇನ್ನೊಂದು ಶರೀರಕ್ಕೆ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಹೇಳಿ ಇನ್ನೊಂದು ಶರೀರಕ್ಕೆ ಹೋಗತಕ್ಕಂತಹ ಒಂದು ಪರಿಸ್ಥಿತಿ ಕೂಡ ಇದೆ. ಆದ್ದರಿಂದ ನೀನು ಅದಕ್ಕೆ ಆಲೋಚನೆ ಮಾಡೋದು, ಶೋಕ ಪಡ್ತಕ್ಕಂತಹದ್ದೇನಿಲ್ಲ ಅಂತ ಹೇಳಿದ. ಮುಂದುವರೆದು ಹೇಳಿದ, ಯಾವ ರೀತಿ ಶೀ ಶೀತೋಷ್ಣ ಶೀತ ಬರ್ತದೆ, ಒಂದು ನಿಮಿಷ ಒಂದು ಸ್ವಲ್ಪ ಹೊತ್ತು ಚಳಿ ಆಗತ್ತೆ ಶರೀರಕ್ಕೆ ಸ್ಪರ್ಶದಲ್ಲಿ, ಮತ್ತು ಸ್ವಲ್ಪ ಹೊತ್ತಾದ ಮೇಲೆ ಒಂದು ಸ್ವಲ್ಪ ದಿವಸಗಳ ಕಳೆದ ಮೇಲೆ ಬಹುಶಃ ಸೆಕೆ ಆಗಬಹುದು. ಇವೆಲ್ಲ ಶಿ ಸಮ ದುಃಖ ಶೀತವನ್ನು ಒಂದೇ ರೀತಿಯಲ್ಲಿ ನಾವು ತೆಗೆದುಕೊಳ್ಳಬೇಕು. ಆಗಮಾಪಾಯಿನಃ ಅಂದರೆ ಬಂದು ಹೋಗತಕ್ಕಂತಹವು. ಇದೇ ರೀತಿಯಲ್ಲಿ ನಮ್ಮ ಶರೀರ ಕೂಡ ಹುಟ್ಟು ಸಾವು ಕೂಡ ಬಂದು ಹೋಗತಕ್ಕಂತಹದ್ದು. ಇದಕ್ಕೆ ನೀನು ಧೀರಸ್ತತ್ರನ ಮುಖ್ಯತೆ, ಧೀರನಾದಂತಹ ಮನುಷ್ಯ ಮೋಹಗೊಳ್ಳುವುದಿಲ್ಲ ಅಂತ ಹೇಳಿ ಹೇಳ್ದ. ಇನ್ನು ಮುಂದುವರೆದು ಅವನಿಗೆ ಯಾರು ಈ ಸುಖ ದುಃಖಗಳನ್ನು ಸಮವಾಗಿ ತೆಗೆದುಕೊಂಡು ಕಷ್ಟ ಬಂತು ಅಂದಾಗ ಅಳದೆ, ಸುಖ ಬಂತು ಅಂದಾಗ ಹಿರಿ ಹಿಗ್ಗದೆ, ಎಲ್ಲವನ್ನೂ ಒಂದೇ ರೀತಿಯಲ್ಲಿ ತೆಗೆದುಕೊಂಡು ಯಾವ ಮನುಷ್ಯ ಇರ್ತಾನೋ ಅವನು ಅಮೃತತ್ವವನ್ನು ಪಡೆಯುತ್ತಾನೆ ಅಂತ ಹೇಳಿ ಹೇಳ್ದ. ಇಷ್ಟನ್ನು ಹೇಳಿದ ಕೃಷ್ಣ ಮುಂದೆ ಅವನಿಗೆ ಹೇಳ್ತಾನೆ, ನಾಸತೋ ವಿದ್ಯತೆ ಭಾವ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಹ ಅನಯೋ ತತ್ವದರ್ಶಿನಃ ಅಂತ ಹೇಳಿ. ಇವಾಗ ಅಸದ್ವಸ್ತುವಿಗೆ ಇರುವಿಕೆ ಇಲ್ಲ, ಯಾವುದು ಇದೆಯೋ ಅದು ಇಲ್ಲ ಅನ್ನೋ ರೀತಿಯಲ್ಲಿಯೂ ಇಲ್ಲ. ನೋಡಿ, ಒಂದು ಇದನ್ನು ಒಗಟನ ರೀತಿಯಲ್ಲಿ ಹೇಳ್ತಾನೆ ಅವನಿಗೆ, ಟು ಬ್ರಿಂಗ್ ಇನ್ ಕ್ಯೂರಿಯಾಸಿಟಿ, ಗೊತ್ತಾಯ್ತಾ? ಯಾವುದು ಅಸದ್ವಸ್ತುವೋ ಅಸದ್ವಸ್ತುವಿಗೆ ಇರುವಿಕೆ ಇಲ್ಲ, ಯಾವುದು ಇಲ್ಲವೋ ಅದು ಇರುವುದಿಲ್ಲ, ಯಾವುದು ಇದೆಯೋ ಅದು ನಾಶವಾಗುವುದಿಲ್ಲ. ಇವನು ಏನಕ್ಕೆ ಈ ಮಾತನ್ನು ಹೇಳಿದ ಅಂತ ಅಂದರೆ, ಹಿಂದೆ ಅವನು ಹೇಳಿದ ಏನಂತ ಹೇಳಿ, ನಾನು ಹೇಗೆ ಭೀಷ್ಮನನ್ನು ಮತ್ತು ದ್ರೋಣನನ್ನು ಯಾವ ರೀತಿಯಲ್ಲಿ ನಾನು ಕೊಂದ, ಕಥಂ ಭೀಷ್ಮ ಮಹಂ ಸಾಂಖ್ಯೆ ದ್ರೋಣಂಚ ಮಧುಸೂದನ ಇಶುಭಿ ಇಶುಭಿ ಪ್ರತಿಯೋತ್ಸ್ಯಾಮಿ ಪೂಜಾರ್ಹ ಮರಿಸೂದನ. ನಾನು ಇವರನ್ನು ಯಾವ ರೀತಿಯಲ್ಲಿ ಕೊಲ್ಲಬಲ್ಲೆ, ನಾನು ನಾನು ಹೇಗೆ ಅವರ ಜೊತೆಯಲ್ಲಿ ಯುದ್ಧವಾಡಲಿ, ಅವರಿಗೆ ನಾನು ಯಾವ ರೀತಿಯಲ್ಲಿ ಬಿಲ್ಲನ್ನು ಪೋಣಿಸಲಿ, ಪೂಜಾರ್ಹರು ಅವರು, ಅವರು ಹೋಗಿಬಿಡ್ತಾರೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹೇಳ್ತಾನೆ, ಯಾವುದು ನಾಶವಾಗುತ್ತೋ ಅದಕ್ಕೆ ಇರುವಿಕೆ ಇಲ್ಲ, ಯಾವುದು ನಾಶವಾಗುವುದಿಲ್ವೋ ಅದು ಏನಂದ್ರೂ ನಾಶವಾಗೋದಿಲ್ಲ ಅಂತ ಹೇಳಿ ಇಲ್ಲಿ ಎರಡು ವಿಚಾರವನ್ನು ಹೇಳ್ತಾನೆ. ಆತ್ಮ ಮತ್ತು ಶರೀರದ ವಿಚಾರವನ್ನು ತೆಗೆದುಕೊಂಡು ಬರ್ತಾನೆ. ಆತ್ಮ ಮತ್ತು ಶರೀರದ ವಿಚಾರವನ್ನು ಹೇಳಬೇಕಾದ್ರೆ ಅವನು ಮುಂದುವರೆದು ಹೇಳ್ತಾನೆ, ಅವಿನಾಶೀತು ತದ್ವಿದ್ಧಿ ಏನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹಸಿ. ಅಂದರೆ ಯಾವುದು ಸಂಪೂರ್ಣವಾಗಿ ಈ ಜಗತ್ತನ್ನು ಆವರಿಸಿದೆಯೋ, ಯಾವುದು ಅವಿನಾಶಿಯೋ ಅದನ್ನು ಯಾವ ಕಾರಣಕ್ಕೆ ಯಾರೂ ಕೂಡ ನಾಶ ಮಾಡೋದಕ್ಕಾಗೋದಿಲ್ಲ. ಅಂದರೆ ಆತ್ಮದ ವಿಚಾರವನ್ನು ಹೇಳ್ತಾನೆ. ಎಲ್ಲ ವಸ್ತುವಿಗಳಲ್ಲಿಯೂ ಈ ಇರತಕ್ಕಂತಹ ಈ ಆತ್ಮ ಅದು ಒಂದೇ ಎಲ್ಲರಿಗೂ. ಆ ಆತ್ಮವನ್ನು ಯಾರೂ ಕೂಡ ನಾಶ ಮಾಡುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿ ಮತ್ತೆ ಅವನಿಗೆ ನೋಡಿ ಎಷ್ಟು ತರಾವರಿ ಹೇಳ್ತಾನೆ ಅವನಿಗೆ. ದೇಹ, ದೇಹಕ್ಕೆ ಸಾವುಂಟು, ಆತ್ಮಕ್ಕೆ ಸಾವಿಲ್ಲ ಅನ್ನತಕ್ಕಂತಹ ವಿಚಾರಕ್ಕೆ ಬಂದಿದ್ದಾನೆ. ಈಗ ಮೊದಲು ಅವನು ಹೇಳಿದ, ನಾನು ಭೀಷ್ಮ ದ್ರೋಣರನ್ನು ಹೇಗೆ ಕೊಲ್ಲಲಿ, ಗುರುಗಳು ಪೂಜಾರ್ಹರು, ಅಂತಹವರನ್ನು ಕೊಲ್ಲೋದು ಹೇಗೆ ಅಂತ ಹೇಳಿದ್ದಕ್ಕೆ ಅವನ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದಾನೆ. ನೀನು ಯಾರನ್ನು ಕೊಲ್ಲಕ್ಕೂ ಆಗೋದಿಲ್ಲ, ಅವರು ಕೊಲ್ಲಲ್ಪಡುವುದೂ ಇಲ್ಲ. ಯಾಕೆ ಅಂದರೆ ಆತ್ಮಕ್ಕೆ ಸಾವಿಲ್ಲ. ಈ ಶರೀರ ಅನ್ನತಕ್ಕಂತಹದ್ದು ಅದು ಹೋಗತಕ್ಕಂತಹದ್ದೇ. ಅದನ್ನೇ ಮುಂದುವರೆದು ಹೇಳ್ತಾನೆ, ಅಂತವಂತ ಮಿಮೇ ದೇಹಾಹ ನಿತ್ಯಸ್ಯೋಕ್ತ ಶರೀರಿಣಃ ಅವಿನಾಶಿನೋ ಅಪ್ರಮೇಯಸ್ಯ ತಸ್ಮಾದ್ ಯುಧ್ಯಸ್ವ ಭಾರತ. ಈ ನಾಶರಹಿತ ಅನ್ನತಕ್ಕಂತಹದ್ದು ನಿತ್ಯಸ್ವರೂಪನಾದ ಜೀವಾತ್ಮ, ಆದರೆ ಶರೀರ ನಾಶ ಹೊಂದತಕ್ಕಂತಹದ್ದು. ಅದು ನೀನು ಯಾವ ಕಾರಣಕ್ಕೂ ಅದನ್ನು ತಡೆಯೋದಕ್ಕಾಗೋದಿಲ್ಲ. ಈಗ ಭೀಷ್ಮನನ್ನು ನಾನು ಹೇಗೆ ಸಾಯಿಸಲಿ ಅಂದರೆ, ನೀನು ಸಾಯಿಸದೆ ಹೋದರೆ ಅವನು ಇಚ್ಛಾಮರಣಿ ಆದರೂ ಕೂಡ ಕಾಲಕ್ರಮೇಣ ತಾನೇ ಆ ತೀರ್ಮಾನಕ್ಕೆ ಬರ್ತಾನೆ. ಇವರು ಇಲ್ಲಿ ಚಿರಂಜೀವಿಗಳು ಅಂತ ಯಾರೂ ಇಲ್ಲ. ಹೇಳ್ತಾರೆ ಚಿರಜೀವಿ ಚಿರಂಜೀವಿಗಳು ಅಂತ ಹೇಳಿದರೂ ಕೂಡ ಚಿರಜೀವಿಗಳು ಅಂದರೆ ತುಂಬ ಕಾಲ ಬದುಕ್ತಕ್ಕಂತಹವರು, ಚಿರಕಾಲ ಬದುಕತಕ್ಕಂತಹವರು ಅಂತ ಹೇಳಿ ಮನುಷ್ಯನಿಗೊಂದು ಆಸೆ ಇದೆ, ತಾನು ಜಾಸ್ತಿ ದಿವಸ ಬದುಕಬೇಕು ಅಂತ ತುಂಬ ಜನಗಳಿಗೆ ಆಸೆ ಇದೆ, ನಾನು ಚಿರಕಾಲ ಬರು ಬದುಕುವವನು ಅಂತ ಹೇಳಿ. ಹಾಗಾಗಿ ಈ ದೇಹ ಮಾತ್ರ ನಾಶವಾಗತಕ್ಕದ್ದು, ಮತ್ತು ಈ ಆತ್ಮ. ಅದಕ್ಕಾಗಿ ಏ ಭರತವಂಶಿ ಪಾರ್ಥ, ನೀನು ಯುದ್ಧಕ್ಕೆ ಸಿದ್ಧನಾಗು, ಯುದ್ಧವನ್ನು ಮಾಡು, ಇದಕ್ಕೋಸ್ಕರ ನೀನು ಪರದಾಡಬೇಕಾದ್ದಿಲ್ಲ ಅಂತಾನೆ. ಮುಂದುವರೆದು ಹೇಳ್ತಾನೆ, ಯ ಏನಂ ವೇತ್ತಿ ಹಂತಾರಂ. ಈಗ ನೀನು ನಾನು ಕೊಲ್ತೀನಿ ಅಂತ ಹೇಳ್ತೀಯಲ್ಲ, ಈ ಕೊ ನಾನು ಹೆಂಗೆ ಕೊಲ್ಲಲಿ ಅವರನ್ನ ಅಂತ ಹೇಳ್ದ ಅವನು.
ನೀನು ಕೊಲ್ತೀನಿ ಅಂತ ಹೇಳಿದೆಯಲ್ಲ, ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ, ಇಂತಹವನು ಸತ್ತು ಹೋದ, ಸ ಕೊಲ್ಲಲ್ಪಟ್ಟ ಅಂತ ಹೇಳ್ತೀವಲ್ಲ, ಅವರಿಬ್ಬರಿಗೂ ಗೊತ್ತಿಲ್ಲ ಇವರು ಕೊಲ್ಲಲೂ ಆಗುವುದಿಲ್ಲ, ಅವರು ಕೊಲ್ಲಲ್ಪಡುವುದೂ ಇಲ್ಲ. ಅಂದರೆ ಆ ಆತ್ಮ ಅವಿನಾಶಿ ಅನ್ನತಕ್ಕಂತಹ ವಿಚಾರವನ್ನು ಹೇಳ್ತಾನೆ. ಈ ಆತ್ಮದ ಕ್ಯಾರೆಕ್ಟರ್ಸ್ ಏನೇನು, ಆತ್ಮಕ್ಕೆ ಇರತಕ್ಕಂತಹ ಗುಣಗಳು ಯಾವುದು ಅಂತ ಹೇಳಿ, ನ ಜಾಯತೆ ನ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ ಮಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಈ ಆತ್ಮ ಇದೆಯಲ್ಲ, ನ ಜಾಯತೆ, ಇದು ಹುಟ್ಟತಕ್ಕಂಥದ್ದಲ್ಲ. ನ ಮ್ರಿಯತೆ ವಾ ಕದಾಚಿತ್, ಯಾವಾಗಲೂ ಸಾಯತಕ್ಕಂಥದ್ದು ಅಲ್ಲ ಇದು. ನಾಯಂ ಭೂತ್ವ ಭವಿತಾ ವಾ ನ ಭೂಯಃ, ಇದು ಹುಟ್ಟುವುದು ಸಾಯುವುದು ಇದ್ದಿದ್ದು ಇಲ್ಲದೇ ಇದ್ದದ್ದು ಅಂತ ಈ ಚಕ್ರ ಇದೆಯಲ್ಲ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಅಂತ ಹೇಳಿ ಆ ತಕ್ಕಂಥ ಆ ಚಕ್ರ ಕೂಡ ಅದಕ್ಕಿಲ್ಲ. ಆ ಹುಟ್ಟು ಸಾವಿನ ಚಕ್ರ ಅಂತ ಏನು ಹೇಳ್ತೀವಿ ಅದು ಕೂಡ ಅದಕ್ಕಿಲ್ಲ. ಇವ್ ಹಾಗಾದರೆ ಇವನು ಎಂಥವನು? ಅಜ. ಇವನು ಅಜ. ಅಜ ಅಂದರೆ ಜನ್ಮವಿಲ್ಲದೆ ಇರತಕ್ಕಂಥವನು, ಹುಟ್ಟು ಇಲ್ಲದೆ ಇರತಕ್ಕಂತಹವನು, ನಿತ್ಯ ಯಾವಾಗಲೂ ಇರತಕ್ಕಂತಹವನು, ಶಾಶ್ವತನಾದಂತಹವನು, ಮತ್ತು ಪುರಾಣ ಸ ಸನಾತನವಾದಂತಹವನು. ಸನಾತನ ಅಂದರೆ ತ್ರಿಕಾಲದಲ್ಲಿ ಹಿಂದೆಯೂ ಇದ್ದ, ಮುಂದೆಯೂ ಇರ್ತಾನೆ, ಮತ್ತು ಈಗಲೂ ಇದ್ದಾನೆ ಅನ್ನತಕ್ಕಂತಹದ್ದು. ಈ ಸನಾತನ ಅನ್ನತಕ್ಕದ್ದಕ್ಕೆ ಪುರಾತನ, ಹಿಂದಿನದು ಅನ್ನತಕ್ಕಂತಹ ಅರ್ಥವನ್ನು ಕೊಡ್ತಾರೆ. ಆದರೆ ಇದು ಎಲ್ಲ ಮೂರೂ ಕಾಲಗಳಲ್ಲಿ ಭೂತ, ಭವಿಷ್ಯತ್ ಮತ್ತು ವರ್ತಮಾನದಲ್ಲಿ ಇರತಕ್ಕದ್ದಕ್ಕೆ ಸನಾತನ ಅಂತ ನಿಜವಾದ ಅರ್ಥ. ಹಾಗಾಗಿ ಇವನು ಯಾವಾಗಲೂ ಇರತಕ್ಕಂತಹವನು ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ಈ ಎರಡು ಶ್ಲೋಕಗಳು ಅಂತವಂತಮಿಮೇ ದೇಹಾಹ ನಿತ್ಯಸ್ಯೋಕ್ತ ಶರೀರಿಣಃ ಅವಿನಾಶಿನೋ ಅಪ್ರಮೇಯಸ್ಯ ತಸ್ಮಾದ್ ಯುಧ್ಯಸ್ವ ಭಾರತ ಅಂತ ಏನು ಹೇಳಿದ, ಈ ಆತ್ಮ ಅದಕ್ಕೆ ಸಾವಿಲ್ಲ, ಯಾರೂ ಕೂಡ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ. ಯಾವುದು ಇದೆಯೋ ಅದು ಇಲ್ಲವಾಗುವುದಿಲ್ಲ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ ಅಂತ ಏನನ್ನ ಹೇಳಿದ. ಈ ಎರಡು ಶ್ಲೋಕಗಳನ್ನೂ ಸೇರಿಸಿ ನಮ್ಮ ಕಗ್ಗದಲ್ಲಿ ಒಂದು ಅದ್ಭುತವಾದಂತಹ ಶ್ಲೋಕವನ್ನು ಮಾಡಿದ್ದಾರೆ. ಅದಕ್ಕಿಂತ ಮುಂದೆ ನಾನು ಒಂದು ಸಣ್ಣ ಒಂದು ಕಥೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಬೌದ್ಧ ಭಿಕ್ಷುಗಳು ಇದ್ದಂತಹ ಸಮಯದಲ್ಲಿ, ಇದು ಒಂದು ದೊಡ್ಡ ಬೌದ್ಧ ಭಿಕ್ಷುಗಳ ಕತೆ.
ಆ ದೇಶದಲ್ಲಿ ವಾಸವದತ್ತ ಅಂತ ಹೇಳಿ ಒಬ್ಬಳು ಅಪ್ರತಿಮವಾದಂತಹ ಸುಂದರಿ ಇದ್ಲು. ಅವಳು ಬಹಳ ಸೌಂದರ್ಯ ಅವಳದು. ಅವಳ ಸೌಂದರ್ಯ ಎಂಥದ್ದು ಅಂದರೆ, ಯುವಕರೆಲ್ಲರೂ ಕೂಡ ಅವಳ ಓರೆ ಕಣ್ಣ ಒಂದು ನೋಟಕ್ಕೋಸ್ಕರ ಪ್ರಾಣವನ್ನೇ ಬಿಡೋದಕ್ಕೆ ತಯಾರಾಗಿದ್ದರು ಅಂತ ಹೇಳ್ತಾರೆ. ಅಂತಹ ಅಪ್ರತಿಮವಾದಂತಹ ಸುಂದರಿ ವಾಸವದತ್ತ. ಅವಳು ಅವಳನ್ನು ಮದುವೆಯಾಗೋದಕ್ಕೆ ಎಷ್ಟೋ ಜನ ಅಪೇಕ್ಷೆ ಪಟ್ಟಿರ್ತಾರೆ, ಅವಳು ಅವರನ್ನು ಯಾರನ್ನೂ ಒಪ್ಪಿರುವುದಿಲ್ಲ. ಆದರೆ ಒಂದು ಬಾರಿ ಉಪ್ಪರಿಗೆ ಮೇಲೆ ನಿಂತುಕೊಂಡು ನೋಡ್ತಾ ಇರ್ತಾಳೆ. ದಾರಿಯಲ್ಲಿ ಈ ಬೌದ್ಧ ಭಿಕ್ಷುಗಳು ಹೋಗ್ತಾ ಇರ್ತಾರೆ. ಆ ಹೋಗ್ತಾ ಇರುವ ಜ ಸಮಯದಲ್ಲಿ ಒಬ್ಬ ಯುವಕ ಬಹುಶಃ ಬೌದ್ಧ ಭಿಕ್ಷು ಆಗುವ ಉದ್ದೇಶದಿಂದನೇ ಹೋಗ್ತಾ ಇರ್ತಾನೆ ಅಂತ ಕಾಣುತ್ತೆ. ಇನ್ನು ಬಹುಶಃ ಸನ್ಯಾಸತ್ವ ಸ್ವೀಕಾರ ಮಾಡಿದ್ನೋ ಇಲ್ವೋ, ಅಂತಹ ಸಮಯದಲ್ಲಿ ಇವನನ್ನು ಈ ವಾಸವದತ್ತ ನೋಡ್ತಾಳೆ. ಇವನ ಹೆಸರು ಉಪಗುಪ್ತ ಅಂತ ಹೇಳಿ. ಈ ಉಪಗುಪ್ತನನ್ನು ನೋಡಿದಂತಹ ವಾಸವದತ್ತನ ಮನಸ್ಸು, ಅವಳ ಮನಸ್ಸಿನಲ್ಲಿ ಒಂದು ಸಂಚಲನ ಮೂಡುತ್ತದೆ. ಮದುವೆಯಾದರೆ ಇವನನ್ನೇ ಮದುವೆ ಮಾಡಿಕೊಳ್ಬೇಕು ಅಂತ ಹೇಳಿ ವಾಸವದತ್ತ ಉಪಗುಪ್ತನ ಬಗ್ಗೆ ವಿಶೇಷವಾದಂತಹ ಪ್ರೀತಿಯನ್ನು ಬೆಳೆಸ್ಕೊಂಡು ಬಿಡ್ತಾಳೆ. ಅವಳೇನು ಮಾಡ್ತಾಳೆ, ತನ್ನ ದಾಸಿಯ ಹತ್ತಿರ ಒಂದು ಪತ್ರವನ್ನು ಕೊಟ್ಟು ಕಳಿಸ್ತಾಳೆ ಉಪಗುಪ್ತನಿಗೆ. ನಾನು ವಾಸವದತ್ತ, ನನ್ನ ಹೆಸರು ಎಲ್ಲರಿಗೂ ಗೊತ್ತು, ನಾನು ಅಪ್ರತಿಮ ಸುಂದರಿ, ನಾನು ನಿನ್ನನ್ನು ಮದುವೆಯಾಗೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ನೀನು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಬೇಡ, ಬಂದುಬಿಡು ನೀನು, ನಾನು ನಮ್ಮ ನಮ್ಮ ನನ್ನನ್ನು ಮದುವೆ ಮಾಡಿಕೊಂಡು ನಾವು ಸಂತೋಷವಾಗಿ ಕಾಲ ಕಳೆಯೋಣ ಅಂತ ಹೇಳಿ ಪತ್ರವನ್ನು ಬರೆದುಕೊಳ್ತಾನೆ. ಅಲ್ಲಿಂದ ಪತ್ರವನ್ನು ಕಳಿಸಿದರೆ ಆ ಉಪಗುಪ್ತ ತಾನು ಒಂದು ಪತ್ರವನ್ನು ಕಳಿಸ್ತಾನೆ ವಾಪಸ್ಸು. ಇನ್ನೂ ಸಮಯ ಬಂದಿಲ್ಲ, ಸಮಯ ಬಂದಾಗ ನಾನೇ ಬರ್ತೇನೆ ಅಂತ ಹೇಳಿ. ಹೀಗೆ ಅವಳು ಏನು ಮಾಡ್ತಾಳೆ, ಅವಳಿಗೆ ಅವಳ ವ್ಯಾಕುಲತೆ ಮೂರು ಮೂರು ದಿವಸಕ್ಕೆ ಒಂದೊಂದು ಪತ್ರವನ್ನು ಬರೆದು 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 ಕಳಿಸ್ತಾ ಇರ್ತಾಳೆ. ಸುಮಾರು ದಿವಸಗಳಾಯಿತು, ಎಲ್ಲ ಪತ್ರಗಳಿಗೂ ಅವನದು ಒಂದೇ ಉತ್ತರ, ಏನು ಅಂದರೆ ಇನ್ನೂ ಸಮಯ ಬಂದಿಲ್ಲ, ಸಮಯ ಬಂದಾಗ ನಾನೇ ಬರ್ತೇನೆ ಅಂತ ಹೇಳಿ. ಇನ್ನು ಅವಳಿಗೆ ಮನೆಯವರು ಬಲವಂತ ಮಾಡಿ ಒಬ್ಬ ರಾಜನಿಗೆ ಕೊಟ್ಟು ಮದುವೆ ಮಾಡಿಬಿಡ್ತಾರೆ. ಮದುವೆ ಮಾಡಿದರೆ ಇವಳ ವ್ಯಾಮೋಹ ಎಷ್ಟಿತ್ತು ಅಂತಂದರೆ, ತಾನು ಗಂಡನಾದಂತಹ ರಾಜನನ್ನೇ ತಾನು ಕೊಂದು ಬಿಡ್ತಾಳೆ. ಆ ಕೊಂದ ವಿಚಾರ ಗೂಢಚಾರರಿಗೆ ಹೇಗೋ ತಿಳಿಯುತ್ತೆ. ಈ ವಾಸವದತ್ತನ ಎರಡು ಕೈಗಳು ನಾವು ಏನು ಹಸ್ತ ಅಂತೀವಿ, ಎರಡು ಹಸ್ತಗಳನ್ನು ಕಟ್ ಮಾಡಿಬಿಡ್ತಾರೆ, ಎರಡು ಪಾದಗಳನ್ನು ಕಟ್ ಮಾಡಿಬಿಡ್ತಾರೆ, ಮೂಗನ್ನು ಕೂಡ ತೆ ಕಟ್ ಮಾಡಿ ತೆಗೆದು ಅವಳನ್ನು ವಿಕಾರವನ್ನಾಗಿ ಮಾಡಿಬಿಡ್ತಾರೆ. ಇವಳನ್ನು ಯಾವಾಗ ವಿಕಾರ ಮಾಡ್ತಾರೋ ಅವಳು ಎರಡು ಕೈ ಎರಡು ಕಾಲಿಲ್ಲದೆ ಇರ್ತಾಳೆ. ಆದರೆ ಅವಳು ದಾಸಿಯರಿಗೆ ಚೆನ್ನಾಗಿ ನೋಡ್ಕೊಂಡಿರ್ತಾಳೆ ಚಿಕ್ಕ ಹಿಂದೆ. ಹಾಗಾಗಿ ಒಬ್ಬ ದಾಸಿ ಇವಳನ್ನು ಕರ್ಕೊಂಡು ಬಂದು ಉಪಚಾರವನ್ನು ಮಾಡಿ ತನ್ನ ಮನೆಯಲ್ಲಿ ಇಟ್ಕೊಂಡಿರ್ತಾಳೆ. ಈ ಸಮಯದಲ್ಲಿ ಈ ಉಪಗುಪ್ತ ಈಕೆಯ ಮನೆಗೆ ಬರ್ತಾನೆ. ದಾಸಿ ಹೋಗಿ ಹೇಳ್ತಾಳೆ ವಾಸವದತ್ತನಿಗೆ, ಆ ಉಪಗುಪ್ತ ಬಂದಿದ್ದಾನೆ ನಿನ್ನನ್ನು ನೋಡೋದಕ್ಕೆ ಅಂತ ಹೇಳಿ. ವಾಸವದತ್ತ ಹೇಳ್ತಾಳೆ, ಯಾಕೆ ಇವಾಗ ಯಾಕೆ ಬಂದ, ಇವಾಗೆಲ್ಲ ನನ್ನ ಕೈ ಕಾಲು ಎಲ್ಲವನ್ನೂ ಕೂಡ ಇದು ಮಾಡಿಬಿಟ್ಟಿದ್ದಾರೆ, ನಾನು ವಿಕಾರವಾಗಿಬಿಟ್ಟಿದ್ದೀನಿ, ಈಗ ಬಂದಿದ್ದಾನಲ್ಲ, ಈಗ ಯಾಕೆ ಬಂದ ಅಂತ ಹೇಳಿದ್ರೆ ಅವನು, ಇಲ್ಲ ನಾನು ಈಗಲೇ ಬರಬೇಕಾಗಿತ್ತು, ಸಮಯ ಬಂದಿದೆ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿ ಬಂದು ಅವನ ಪಕ್ಕದಲ್ಲಿ ಕುಳಿತುಕೊಂಡು ಹೇಳ್ತಾನೆ, ವಾಸವದತ್ತ, ನೀನು ನಿನ್ನ ದೇಹಾಭಿಮಾನದ ಮೇಲೆ, ನಿನ್ನ ದೇಹಾಭಿಮಾನಕ್ಕೆ ಒಳಗಾಗಿ ನಿನ್ನ ಬಾಹ್ಯ ಸೌಂದರ್ಯವನ್ನೇ ನೆಚ್ಚಿಕೊಂಡು ಜೀವನವನ್ನು ಮಾಡ್ತಾ ಇದ್ದೆ, ಆತ್ಮ ಸೌಂದರ್ಯವನ್ನು ಯಾವತ್ತೂ ಕೂಡ ನೋಡಲಿಲ್ಲ. ಹಾಗಾಗಿ ಆ ದಿವಸ ಬರಲಿ ಅಂತ ಕಾಯ್ತಾ ಇದ್ದೆ. ಈಗ ನೋಡು, ನಿನ್ನ ಬಾಹ್ಯ ಸೌಂದರ್ಯ ಇಲ್ಲ, ಅವರೇನೋ ಕೈಕಾಲನ್ನು ಕಡಿದು ಹಾಕಿದರು, ಆದರೆ ಇನ್ನು ಸ್ವಲ್ಪ ವರ್ಷಗಳು ಕಳೆದರೆ ಆ ಕೈಕಾಲು ಇದ್ದರೂ ಕೂಡ ನೀನು ವಿಕಾರವಾಗಿಯೇ ಕಾಣ್ತಾ ಇದ್ದೆ. ವಯಸ್ಸಾಗಿ ಮುಪ್ಪು ಆವರಿಸಿದರೆ ನಮ್ಮ ಯೌವನ ಎಲ್ಲಿರ್ತದೆ? ಆದ್ದರಿಂದ ನಿನಗೆ ಈಗಲಾದರೂ ಆತ್ಮಜ್ಞಾನ ಬರಲಿ ಅಂತ ಹೇಳೋದಕ್ಕೋಸ್ಕರ ನಾನು ಬಂದಿದ್ದೇನೆ ಅಂತ ಹೇಳಿದಾಗ ನಾನು ಈಗೇನು ಮಾಡಬೇಕು ಅಂತ ಕೇಳ್ತಾನೆ. ನೀನು ಬೌದ್ಧ ಭಿಕ್ಷುವಾಗು ಅಂತ ಹೇಳಿದಾಗ ಅವಳು ಅದನ್ನೇ ಸ್ವೀಕಾರ ಮಾಡಿ ದೊಡ್ಡ ಸನ್ಯಾಸಿನಿಯಾಗ್ತಾಳೆ. ಆತ್ಮದ ಸೌಂದರ್ಯವನ್ನು ಮನುಷ್ಯ ಪರಿಚಯ ಮಾಡಿಕೊಳ್ಬೇಕು, ಆತ್ಮ ಏನು ಅನ್ನೋದನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಇದರಲ್ಲಿ ನಮ್ಮ ಗೀತೆಯಲ್ಲಿ ಏನು ಹೇಳುತ್ತೆ, ಅದು ಹಿಂದೆನೂ ಅದು ಸನಾತನವಾದದ್ದು, ಅದು ಪವಿತ್ರವಾದದ್ದು, ಅದು ಹಿಂದೆಯೂ ಇತ್ತು ಮುಂದೆಯೂ ಇರುತ್ತೆ. ಅಂತಹದ್ದನ್ನು ನಾವು ನೆಚ್ಕೊಳ್ಬೇಕೇ ಹೊರತು ಈ ದೇಹವನ್ನು ನೆಚ್ಕೊಳ್ಬಾರ್ದು ಅನ್ನೋ ವಿಚಾರವನ್ನು ಅದ್ಭುತವಾಗಿ ಆ ಕತೆ ಹೇಳುತ್ತೆ. ಇದನ್ನು ನೆನೆಸಿಕೊಂಡಾಗ, ಈ ಶ್ಲೋಕ ನೋಡಿದಾಗ ನನಗೆ ವಾಸವದತ್ತ ಕತೆ ಜ್ಞಾಪಕ ಬರ್ತದೆ. ಹಾಗಾಗಿ ಇನ್ನು ಮುಂದೆ ನಮ್ಮ ಡಿ ವಿ ಜಿ ಅವರು ಒಂದು ಪದ್ಯವನ್ನು ಬರೆದಿದ್ದಾರೆ. ಯಾವ ರೀತಿಯಲ್ಲಿ ಇವಾಗ ಒಂದು ಮರ ಒಂದು ಬೀಜವನ್ನು, ತನ್ನದೇ ಆದಂತಹ ಹೆತ್ತ ಬೀಜ, ಆ ಬೀಜವನ್ನು ಮತ್ತೆ ಮರ ಮಾಡಬೇಕಾದರೆ ಆ ಬೀಜ ತಾನು ನಾಶವಾಗಬೇಕು. ಬೀಜ ನಾಶವಾಗಿ ಮತ್ತೆ ಗಿಡ ಬರ್ತದೆ. ಈ ಸೃಷ್ಟಿ ಅನ್ನತಕ್ಕಂತಹದ್ದು ಇಲ್ಲದೆ ಹೋದರೆ ನಮ್ಮ ಜ ಹೊರಗಿನ ಜೀವನ ಇರ್ತಾನೆ ಇರಲಿಲ್ಲ. ಹಾಗಾಗಿ ಅದನ್ನು ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಕೇಳಿ.
ಮರ ತನ್ನ ಹೆತ್ತ ಬೀಜವ ಇಲ್ಲವೆಂದೆನಿಸಿ ವಿಸ್ತರಿಸುವಂದದಿ, ತನ್ನ ಬೀಜವನ್ನೇ ನಾಶ ಮಾಡಿಕೊಂಡು ಮತ್ತೊಂದು ಗಿಡವನ್ನು ಮರವನ್ನು ಹುಟ್ಟಿಸುತ್ತೆ. ಮರ ತನ್ನ ಬೀಜವನಿಲ್ಲವೆಂದೆನಿಸಿ ವಿಸ್ತರಿಸುವಂದದಿ ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ. ಈ ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ ಮಿಕ್ಕ ಈ ಆತ್ಮಗಳನ್ನು, ಶರೀರಗಳನ್ನು ಬೆಳೆಸುತ್ತೆ. ಸೃಷ್ಟಿಯ ಮೂಲ ಇದೆಯೋ ಇಲ್ಲವೋ ಅಂತ ಅನುಮಾನ ಕೆಲವರಿಗೆ ಇರಬಹುದು. ವಿ ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ ತಾನೇ ಮರೆಯುತ್ತಿರುವುದು ಕಣ್ಗಳಿಗೆ. ಸೃಷ್ಟಿ ತನ್ನ ಮೂಲವನ್ನು ಮರೆಮಾಚಿ ತಾನೇ ಮೆರೆಯುತ್ತಿಹುದು ಕಣ್ಗಳಿಗೆ. ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ ಅಂತ ಹೇಳ್ತಾನೆ. ನಾವು ಹಾಲನ್ನು ಆಡಿಸ್ತಾ ಆಡಿಸ್ತಾ ಇದ್ದರೆ ಮೇಲ್ಗಡೆಯಲ್ಲಿ ನೊರೆಯ ಭಾಗ ಇರುತ್ತೆ, ಹಾಲು ಕಾಣೋದಿಲ್ಲ. ಹಾಲಿಲ್ಲದೆ ಹೋದರೆ ನೊರೆ ಕಾ ನೊರೆ ಬರೋಕ್ಕೆ ಸಾಧ್ಯನೇ ಅಂತ ಹೇಳಿ ಅದ್ಭುತವಾಗಿ ನಮ್ಮ ಡಿ ವಿ ಜಿ ಅವರು ಹೇಳ್ತಾರೆ. ಇನ್ನು ಮುಂದೆ ನಮ್ಮ ಕೃಷ್ಣ ಪರಮಾತ್ಮ ಮುಂದುವರಿಸ್ತಾನೆ. ಹಾಗಾದರೆ ಏನು ಇದು, ಈ ಜೀವನ ಏನು, ಶರೀರ ಅನ್ನತಕ್ಕಂಥದ್ದೇನು ಅಂತಂದರೆ, ವಾಸಾಂಸಿ ಜೀರ್ಣಾನಿ ಯಥಾವಿಧ ಯಥಾವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ. ಈಗ ಹಳೆಯ ಬಟ್ಟೆ, ಜೀರ್ಣವಾದ ಬಟ್ಟೆ ಇದ್ದರೆ ಆ ಜೀರ್ಣವಾದ ಬಟ್ಟೆಯನ್ನು ನಾವು ತ್ಯಾಗ ಮಾಡ್ತೀವಿ ಅಲ್ವಾ, ಮತ್ತೆ ಹೊಸ ಬಟ್ಟೆಯನ್ನು ಹಾಕ್ಕೊಳ್ತೀವಿ. ಅದೇ ರೀತಿಯಲ್ಲಿ ತಥಾ ಶರೀರಾಣಿ ವಿಹಾಯಿ ಜೀರ್ಣ, ಮುಪ್ಪಾದಂತಹ ವಯಸ್ಸಾದಂತಹ ಶರೀರವನ್ನು ತ್ಯಾಗ ಮಾಡಿ ನ್ಯನ್ಯಾನಿ ಸಂಯಾತಿ ನವಾನಿ ದೇಹಿ. ಈ ದೇಹಿ ಅನ್ನತಕ್ಕಂತಹವನು, ದೇಹಿ ಅಂದರೆ ದೇಹ ಅಂದರೆ ಶರೀರ, ದೇಹಿ ಅಂದರೆ ಆತ್ಮ. ಈ ಆತ್ಮ ಹೊಸ ಶರೀರವನ್ನು ತಾನು ಪಡೆದುಕೊಳ್ಳುತ್ತಾನೆ. ಯಾವ ರೀತಿಯಲ್ಲಿ ತಾನು ತನ್ನ ಬಳಿ ಇದ್ದಂತಹ ಹಳೆಯ ಜೀರ್ಣವಾದ ಬಟ್ಟೆಯನ್ನು ತ್ಯಾಗ ಮಾಡಿ ಹೊಸ ಬಟ್ಟೆಯನ್ನು ಮನುಷ್ಯ ಹಾಕ್ಕೊಳ್ತಾನೋ, ಅದೇ ರೀತಿಯಲ್ಲಿ ನಾವು ದೇಹಿ ಕೂಡ, ಈ ಆತ್ಮ ಕೂಡ ತನ್ನ ಶರೀರವನ್ನು, ಹಳೆಯ ಶರೀರವನ್ನು ಬಿಟ್ಟು ಹೊಸ ಶರೀರವನ್ನು ತಾನು ಪಡೆದುಕೊಳ್ತಾನೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಈ ಆತ್ಮದ ಗುಣಗಳೇನು, ಆತ್ಮಗಳಿಗೆ ಯಾವ ಯಾವ ಗುಣ, what are the characteristics of the ಆತ್ಮ ಅಂತ ಅಂದರೆ, ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ಇದನ್ನು ಶಸ್ತ್ರಗಳು ನಾಶ ಮಾಡೋದಕ್ಕಾಗೋದಿಲ್ಲ. ಅದನ್ನು ಒಂದು ನಾನು ಬಾಣವನ್ನು ಬಿಟ್ಟು ಬಿಟ್ಟು ಹಾಳು ಮಾಡಿಬಿಡ್ತೀನಿ ಅಂದರೆ ಈ ಆತ್ಮಕ್ಕೆ ಏನೂ ಆಗೋದಿಲ್ಲ, ಶಸ್ತ್ರಗಳಿಂದ ಛೇದಿಸೋದಕ್ಕಾಗೋದಿಲ್ಲ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ಇದನ್ನು ಸುಟ್ಟು ಭಸ್ಮ ಮಾಡಿಬಿಡ್ತೀನಿ ಅಂದರೆ ಸುಡೋದಕ್ಕೂ ಕೂಡ ಆಗೋದಿಲ್ಲ, ಬೆಂಕಿಯಿಂದ ಸುಡೋದಕ್ಕಾಗೋದಿಲ್ಲ. ನಚೈನಂ ಕ್ಲೇದಮತ್ಯಾಪೋ, ನೀರಿನಿಂದ ಇದನ್ನು ನೆನೆಸೋದಕ್ಕೂ ಆಗೋದಿಲ್ಲ. ನ ಶೋಷಯತಿ ಮಾರುತಃ, ಗಾಳಿ ಕೂಡ ಇದನ್ನು ಒಣಗಿಸೋದಕ್ಕಾಗೋದಿಲ್ಲ. ಅಂತಹದ್ದು ಅಚ್ಛೇದ್ಯೋ ಯಮಕ್ಲೇಭ್ಯೋ ಅಶೋಚ್ಯೋ ಏವಚ, ಈ ಆತ್ಮ ಕತ್ತರಿಸೋದಕ್ಕಾಗೋದಿಲ್ಲ, ಒಣಗಿಸೋದಕ್ಕಾಗೋದಿಲ್ಲ, ಸುಡೋದಕ್ಕಾಗೋದಿಲ್ಲ, ನೆನೆಸೋದಕ್ಕಾಗೋದಿಲ್ಲ. ಅಂತಹದ್ದು ಇದು ನಿತ್ಯ, ಅಂದರೆ ಇದು ಸನಾತನವಾದದ್ದು, ಪುರಾತನವಾದದ್ದು, ಹಿಂದೆ ಇದ್ದದ್ದು, ಮುಂದೆ ಇರತಕ್ಕದ್ದು, ಮತ್ತು ಅಚಲಹ, ಇದು ಯಾವಾಗಲೂ ಸ್ಥಿರವಾಗಿ ಇರತಕ್ಕಂತಹದ್ದು. ಸನಾತನಃ, ಮೂರು ಹಿಂದೆ ಮುಂದೆ ಈಗ ಎಲ್ಲ ಸಮಯದಲ್ಲಿಯೂ ಇರತಕ್ಕಂತಹದ್ದು ಈ ಆತ್ಮ. ಹಾಗಾಗಿ ನೀನು ಇಷ್ಟೆಲ್ಲ ಹೇಳ್ತಾ ಇರೋದು ಯಾಕೆ ಅರ್ಜುನ? ನೀನು ಇಷ್ಟೆಲ್ಲ ಯೋಚನೆ ಮಾಡಿ ಅಳತಕ್ಕದ್ದೇನೂ ಇಲ್ಲ ಇಲ್ಲಿ, ನಿನ್ನ ಕರ್ತವ್ಯವನ್ನು ನೀನು ಮಾಡಬೇಕು ಅಂತ ಹೇಳಿ. ಒಂದು ವೇಳೆ ನೀ ಏನು ಏನು ಸರ್ ನೀವು ಇಷ್ಟೊತ್ತು ಏನು ಹೇಳ್ತಾ ಇದ್ದೀರಿ, ಆತ್ಮಕ್ಕೆ ಇಲ್ಲ ಅಂತ, ಶರೀರ ಅಂತ ಒಂದಿದೆ ತಾನೇ, ಅದು ಸಾಯತ್ತಲ್ವಾ, ಮತ್ತೆ ಇನ್ನೊಂದು ಸತಿ ಹುಟ್ಟುತ್ತೆ, ಅದಕ್ಕೆ ಸಾವು ಅಂತ ಇದೆ ಅಲ್ವಾ, ಕೊಂದರೆ ಶರೀರವೇ ಆಗಲಿ ಕೊಂದೆ ಅಂತ ಇದೆಯಲ್ವಾ ಅಂತಂದರೆ ಅದಕ್ಕೆ ಉತ್ತರ ಹೇಳ್ತಾನೆ, ಅತಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ. ಒಂದು ಸತಿ ಹುಟ್ಟುತ್ತಾನೆ, ಒಂದು ಸತಿ ಸಾಯ್ತಾನೆ ಅಂತಲೇ ಇಟ್ಕೊಳ್ಳೋಣ. ಇವಾಗ ಆತ್ಮಕ್ಕೆ ಸಾವಿಲ್ಲ ಅಂತ ಹೇಳಿ ಆಯಿತು, ಆದರೆ ಶರೀರಕ್ಕೆ ವಿಚಾರಕ್ಕೆ ಬರೋಣ. ಒಂದು ಸತಿ ಸಾಯ್ತಾನೆ ಮತ್ತೆ ಹುಟ್ಟುತ್ತಾನೆ ಅಂತ ಬಂತಲ್ವಾ, ಹಾಗೆ ಇಟ್ಕೊಂಡ್ರು ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ. ಒಂದು ವೇಳೆ ಹಾಗೆಯೇ ಆದರೂ ಕೂಡ ಹುಟ್ಟುತ್ತಾನೆ ಮತ್ತೆ ಸಾಯ್ತಾನೆ ಅನ್ನುವ ವಿಚಾರ ಇದ್ದರೂ ಕೂಡ ನೀನು ಆಲೋಚಿಸೋದಕ್ಕೆ ಏನೂ ಇಲ್ಲ. ನೀನು ಯಾತಕ್ಕೆ ಅದಕ್ಕೋಸ್ಕರ ಯೋಚನೆಯನ್ನು ಮಾಡಬೇಕು? ನೀನು ಆಲೋಚನೆ ಮಾಡುವುದಕ್ಕೆ ಯಾವ ಕಾರಣವೂ ಇಲ್ಲ, ನೀನು ಅಳೋದಕ್ಕೆ ಯಾವ ಕಾರಣವೂ ಇಲ್ಲ. ಇವನೇನಂತ ಹತ್ತಿದ್ದು, ಅಯ್ಯೋ ಅವನು ಹೇಳ್ತಾನಲ್ಲ ಯಾವ ರೀತಿಯಲ್ಲಿ ತನಗೆ ತೊಂದರೆ ಆಗ್ತಾ ಇದೆ ಅಂತ. ಅಹೋಬತ ಮಹತ್ಪಾಪಂ, ಎಂತಹ ಪಾಪವನ್ನು ಮಾಡಿದ್ದೀವಿ ನಾವು. ಅಹೋಬತ ಮಹತ್ಪಾಪಂ ಕರ್ತುಂ ವ್ಯವಸಿತಾ ವಯಂ ಯದ್ರಾಜ್ಯ ಸುಖಲೋಭೇನ ಹಂತುಂ ಸ್ವಜನಮಾಹವೇ. ಎಂತಹ ಮಹತ್ತಾದಂತಹ ಪಾಪವನ್ನು ಮಾಡಕ್ಕೆ ಹೊರಟು ಬಿಟ್ಟಿದ್ದೀವಿ ನಾವು. ನಮ್ಮ ಸ್ವಜನರನ್ನು, ಬಂಧುಗಳನ್ನು ಎಲ್ಲರನ್ನೂ ಸಂಹಾರ ಮಾಡಿ ಈ ರಾಜ್ಯ ಸುಖ ಲೋಭಕ್ಕೋಸ್ಕರ ಮಾಡ್ತಾ ಇದ್ದೀವಿ ಅಂತ ಯಾವ ವ್ಯಥೆಯನ್ನು ನೀನು ಪಟ್ಕೋತಾ ಇದ್ದೀಯಾ, ಆ ವ್ಯಥೆಯನ್ನು ಪಡ್ತಕ್ಕಂತಹ ಅಗತ್ಯವೇ ಇಲ್ಲ. ಯಾಕೆ ಅಂತ ಅಂದರೆ, ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಸತ್ತವನು ಬದುಕಲೇಬೇಕು, ಬದುಕಿದವನು ಮತ್ತೆ ಸತ್ತೇ ಸಾಯ್ತಾನೆ.
ತಸ್ಮಾದ್ ಅಪರಿಹಾರ್ಯಾರ್ಥೆ, ಪರಿಹಾರವಿಲ್ಲದೆ ಇರತಕ್ಕಂಥದ್ದು. ಒಂದು ವೇಳೆ ಈ ದೇಹ ಸಾಯುವುದೇ ಒಂದು ವಿಚಾರವಾದರೆ ನಿನಗೆ ಇದಕ್ಕೆ ಪರಿಹಾರ ಎಲ್ಲಿದೆ? ತಸ್ಮಾದ್ ಅಪರಿಹಾರ್ಯಾರ್ಥೆ ನತ್ವಂ ಶೋಚಿತುಮರ್ಹಸಿ, ನೀನು ಯೋಚನೆ ಮಾಡತಕ್ಕಂಥದ್ದಲ್ಲ, ನೀನು ಅದಕ್ಕೋಸ್ಕರ ವ್ಯಥೆ ಪಡ್ತಕ್ಕದ್ದಲ್ಲ ಅಂತ ಹೇಳಿ ಕೃಷ್ಣ ಪರಮಾತ್ಮ ಅವನಿಗೆ ಹೇಳ್ತಾನೆ. ಆಮೇಲೆ ಮುಂದುವರೆದು ಇನ್ನೊಂದು ಮಾತನ್ನು ಹೇಳ್ತಾನೆ, ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೈವ ತತ್ರ ಕಾ ಪರಿದೇವನ. ಹಿಂದೆ ಇರಲಿಲ್ಲ, ಅವ್ಯಕ್ತಾದೀನಿ ಭೂತಾನಿ ಹಿಂದೆ ಇರಲಿಲ್ಲ, ಅವ್ಯಕ್ತ ನಿಧನಾನಿ ಚ ಸತ್ತ ಮೇಲೆ ಇರುವುದಿಲ್ಲ, ವ್ಯಕ್ತ ಮಧ್ಯಾನ್ನಿ ಮಧ್ಯದಲ್ಲಿ ಬಂದು ಕಾಣಿಸ್ಕೊಂಡಿದೆ ಇದು. ತತ್ರ ಕಾ ಪರಿದೇವನ, ಯಾವಾಗಲೋ ಸ್ವಲ್ಪ ಹೊತ್ತು ಬಂದು ಕಣ್ಣು ಮುಂದೆ ಇದ್ದು ಹೋದದ್ದಕ್ಕೆ ಹಿಂದೆ ಇರಲಿಲ್ಲ, ಮುಂದೆ ಇರುವುದಿಲ್ಲ, ಅಂತಹ ವಿಚಾರಕ್ಕೆ ಆಲೋಚನೆ ಮಾಡತಕ್ಕಂಥದ್ದು ಏನಿದೆ ನೀನು ಅಂತ ಹೇಳಿ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.